ದಾವಣಗೆರೆಯಲ್ಲಿ ಈ ಬಾರಿ ಎಂಟನೇ ವರ್ಷದ ಹಿಂದೂ ಮಹಾಗಣಪತಿಯ ಮಹಾಮಂಟಪ ಸಿದ್ಧವಾಗ್ತಾ ಇದೆ ಬದ್ರಿನಾಥನ ದೇವಸ್ಥಾನದ ಮಾದರಿಯಲ್ಲಿ. ಅದರಲ್ಲೂ ಪಂಚಮುಖಿ ಗಣಪತಿಯನ್ನ ಈ ವರ್ಷ ಇಡ್ತಾ ಇದ್ದಾರೆ, ಅದೇ ವಿಶೇಷವಾಗಿರುತ್ತೆ. ಸೊ ಬನ್ನಿ, ಆ ಒಂದು ಯಾವ ರೀತಿಯ ಒಂದು ಮಂಟಪವನ್ನು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ನೋಡೋಣ. ಹಾಗಾದ್ರೆ ಈ ವರ್ಷದ ಸಕಲ ಸಿದ್ಧತೆಗಳು ಏನೆಲ್ಲ ಇರುತ್ತೆ, ಸೊ ಹಿಂದೂ ಮಹಾಗಣಪತಿ ಅಧ್ಯಕ್ಷರು ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ.
ಎಂಟನೇ ವರ್ಷದ ಹಿಂದೂ ಮಹಾಗಣಪತಿ ಅದ್ದೂರಿ ಕಾರ್ಯಕ್ರಮಕ್ಕೆ ಈಗಾಗಲೇ ಧ್ವಜಸ್ತಂಭ ಪೂಜಾ ಕಾರ್ಯಕ್ರಮ ಮುಕ್ತಾಯವಾಗಿದೆ. ತಾವು ನೋಡ್ದಂಗೆ ಈ ಸರಿ ಎಂಟನೇ ವರ್ಷದ ಹಿಂದೂ ಮಹಾಗಣಪತಿಗೆ ಬದ್ರಿನಾಥ್ ಮಹಾಮಂಟಪ ಭಾಳ ಅದ್ಧೂರಿಯಾಗಿ ಎಂಟು ವರ್ಷದಲ್ಲಿ ಇದೆ, ಭಾಳ ಅದ್ಧೂರಿಯಾಗಿ ಮೂಡಿ ಬರಲಿದೆ ಅಂತ ನನ್ನ ನನ್ನ ಅನಿಸಿಕೆ ಇದೆ.
ಹ್ಮ್
ಅದೇ ರೀತಿ ಕಲ್ಕತ್ತಾದ ಸುಮಾರು ಇಪ್ಪತ್ತೊಂದು ಜನ ಕೆಲಸಗಾರರು ಬಂದಿದ್ದಾರೆ. ಅಲ್ಲಿ ಕೆಲಸಕ್ಕೆ ವರ್ಕ್ ಸ್ಟಾರ್ಟ್ ಆಗಿದೆ. ನೀವು ನೋಡ್ದಂಗೆ ಇದು ಇತಿಹಾಸ ನಿರ್ಮಾಣ ಆಗಲಿದೆ ದಾವಣಗೆರೆಯಲ್ಲಿ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹಾ ಎಷ್ಟು ಎತ್ತರ ಏನಾದರೂ ಇದೆಯಾ ಮಾಹಿತಿ?
ಐವತ್ತಡಿ ಎತ್ತರ ಮಹಾಮಂಟಪ ನಿರ್ಮಾಣವಾಗಲಿದೆ.
ಹ್ಮ್
ಅರವತ್ತು ಅಡಿ ಅಗಲ, ನೂರ ಇಪ್ಪತ್ತಡಿ ಅಗಲ, ಅರವತ್ತಡಿ ಎತ್ತರ ಮಹಾಮಂಟಪ ನಿರ್ಮಾಣ ಆಗಲಿದೆ.
ಎಷ್ಟು ಅಡಿ ಗಣಪತಿ?
ಗಣಪತಿ ಹದಿನ ಹದಿನಾರು ಅಡಿ ಗಣಪತಿ ಇದೆ.
ಹ್ಮ್
ಐದು ಮುಖ ಪಂಚಮುಖ ಗಣಪತಿ ಈ ಬಾರಿ ಅದೇ ಆರ್ಡರ್ ಕೊಟ್ಟಿದ್ದೀವಿ ನಾವು. ಯಾಕೆಂದರೆ ಅದು ಈ ವಿಶೇಷವಾದ ಗಣಪತಿ ಪಂಚಮುಖಿ ಗಣಪತಿಯನ್ನು ನಾವು ಈ ಸರಿ ಕೊಡಲೇಬೇಕು ಅಂತ ಆರು ತಿಂಗಳ ಮುಂಚೆ ನಿರ್ಣಯ ಆಗಿತ್ತು. ಅದೇ ರೀತಿ ಪಂಚಮುಖಿ ಗಣಪತಿ ಕೊಟ್ಟಿದ್ದೀವಿ. ಭಾಳ ಚೆನ್ನಾಗೂ ಇದೆ ಗಣಪತಿ ಈ ಸರಿ. ಭಾಳ ಅದ್ಧೂರಿಯಾಗಿ ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ನಡೆಯಲಿದೆ ಅಂತ ನಾನು ಹೇಳ್ತೀನಿ.
ಈ ಗಣಪತಿ ವರ್ಷ ವರ್ಷ ಹೆಚ್ಚು ಜನ ಬರ್ಲಿಕ್ಕೆ ಹೋಗ್ಲಿಕ್ಕೆ ಬಹಳಷ್ಟು ಜನ ಬರ್ತಾರೆ, ಬೇರೆ ಬೇರೆ ಹಳ್ಳಿಗಳಿಂದ ಬರ್ತಾರೆ. ಸೊ ಅವ್ರಿಗೆಲ್ಲ ಯಾವ ವ್ಯವಸ್ಥೆಗಳನ್ನ ಮಾಡ್ಬೇಕಂತ ಮಾಡಿದ್ರು?
ಸುನ್ನತಿನ ಈಗ ದಾವಣಗೆರೆಯಲ್ಲಿ ಹೈಸ್ಕೂಲ್ ಮೈದಾನ ವಿಶಾಲವಾಗಿದೆ. ಈ ಬಾರಿ ಎಲ್ಲ ರೀತಿಯ ಅನುಕೂಲತೆ ಮಾಡಿಕೊಡ್ತೀವಿ ಗಣಪತಿ ಪ- ಪ- ದರ್ಶನಕ್ಕಾಗಿ. ಮುಂದಿನ ಮುಂದಿನ ದಿನಗಳಲ್ಲಿ ಅದು ಬೇರೆ ರೀತಿಯಲ್ಲಿ ನಾವು ಏನು ಮಾಡಬೇಕು ಅನ್ನೋದಕ್ಕೆ ನಿಮಗೆ ಇನ್ನೂ ಕಾಲಾವಕಾಶಗಳಿದೆ, ನಾನು ಹೇಳ್ತೀನಿ ನಿಮಗೆ. ಈ ಸರಿ ಎರಡು ಬಸ್ ಸ್ಟ್ಯಾಂಡ್ ಇದ್ದು ಎರಡು ಬಸ್ ಸ್ಟ್ಯಾಂಡ್ ಶಿಫ್ಟ್ ಆಗಿದ್ದಾವು. ಹೈಸ್ಕೂಲ್ ಮೈದಾನ ಭಾಳ ವಿಶಾಲವಾಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಸಂಜೆ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ, ಬಂದಂತರಿಗೆ ಕೂರಕ್ಕೆ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವ ರೂಪುರೇಷೆಗಳಲ್ಲಿ ಮಾಡಬೇಕು?
ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಬೇಕು ಅಂತ ನಮ್ಮ ಟ್ರಸ್ಟಿಂದ ಯಾವುದೇ ತೀರ್ಮಾನಗಳಾಗಿಲ್ಲ. ಆದರೆ ನಾನು ಖಂಡಿತ ನಿಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ತೀನಿ.
ಓಕೆ, ಸೊ ಈ ವರ್ಷದ ಜನರಿಗೆಲ್ಲ ಸಾಕಷ್ಟು ಕ್ರೇಜ್ ಕೊಡುವಂಥ ಹಿಂದೂ ಮಹಾಗಣಪತಿ ಹಬ್ಬ. ಸೊ ಎಲ್ಲೆಲ್ಲಿ ಡಿ ಜೆ ವ್ಯವಸ್ಥೆಗಳು ಯಾವ ರೀತಿ, ಅದೇನಾದರೂ ಮಾಹಿತಿ ಕೊಡಲಿಕ್ಕೆ?
ಇನ್ನು ಇನ್ನೂ ಅದು ಕಾಲಾವಕಾಶ ಸಾಕಷ್ಟಿದೆ. ಇನ್ನೂ ಒಂದೂವರೆ ತಿಂ ಒಂದು ಇನ್ನು ನಲವತ್ತೈದು ಇನ್ನು ನಲವತ್ತು ದಿನ ನಲವತ್ತು ದಿನ ಇದೆ ಗಣಪತಿ ಪ್ರತಿಷ್ಠಾಪನೆಗೆ. ಅದು ಪ್ರತಿಷ್ಠಾಪನೆ ಆದ ನಂತರ ನಾವು ವಿಸರ್ಜನೆ ಕಾರ್ಯಕ್ರಮದ್ದು ಡೇಟ್ ಆಗಲಿ ಅಥವಾ ವಿಸ ಏನು ಡಿ ಜೆಗಳದ್ದು ಮುಂದಿನ ಮುಂದಿನ ದಿನಗಳು ಹೇಳ್ತೀನಿ ನಾನು ನಿಮಗೆ.
ನಾಗರಿಕರಿಗೆಲ್ಲರಿಗೂ ಏನು ಹೇಳ್ತಾರೆ? ಸೊ ಈ ವರ್ಷ
ದಾವಣಗೆರೆ ಜಿಲ್ಲೆ ಕರ್ನಾಟಕ ಜನತೆ ಈ ಸರಿ ಭಾಳ ವಿಶೇಷವಾದ ಪೆಂಡಲ್ ನಿರ್ಮಾಣ ಆಗಲಿದೆ. ಎಲ್ಲರೂ ಬಂದು ನೋಡ್ಲಿಕ್ಕೆ ಒಂದು ಅವಕಾಶ ಇದೆ. ಉತ್ತರ ಭಾರತದ ದೇವಸ್ಥಾನಗಳಾಗಿರೋದ್ರಿಂದ ಇಲ್ಲಿ ನಮ್ಮ ಎಲ್ಲ ಜನಗಳು ಹೋಗಿ ನೋಡ್ಲಿಕ್ಕೆ ಆಗಲ್ಲ. ಅದು ಆ ಕಾರಣಕ್ಕಾಗಿ ನಾವು ದಾವಣಗೆರೆಯಲ್ಲಿ ಮಾಡ್ತಿರೋದು. ಅದು ಬಿಟ್ಟರೆ ನಾವು ಇಲ್ಲಿ ದಾವ ಕರ್ನಾಟಕದ ಎಲ್ಲ ಟೆಂಪಲ್ಗಳಿದಾವು, ಕೆ ಸರ್ಕಾರ ಉಚಿತ ಬಸ್ ಕೊಟ್ಟಿದ್ದು ನೋಡ್ತಾರೆ. ಬಟ್ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ಭಾಳ ಹಿಂದುಳಿದವರಿದ್ದಾರೆ, ಎಲ್ಲರೂ ಉತ್ತರ ಭಾರತಕ್ಕೆ ಹೋಗಿ ನೋಡೋಕ್ಕಾಗಲ್ಲ. ಇಲ್ಲಿ ನೋಡಲಿ ದಾವಣಗೆರೆಯಲ್ಲಿ ಅಂದ್ರೆ ಮಾಡ್ತಿದ್ದೀವಿ ಆ ಕಾರ್ಯಕ್ರಮಗಳನ್ನ.
Okay sir, thank you.
ಧನ್ಯವಾದಗಳು.
ಈಗಾಗಲೇ ಮಂಟಪ ಪೂರ್ವ ಸಿದ್ಧತೆಯಲ್ಲಿದೆ. ಇನ್ನಷ್ಟು ಅಂದರೆ ಏನು, ಈ ಪಂಚಮುಖಿ ಗಣಪತಿಯನ್ನು ಕೂರಿಸುವಂಥ ಕೆಲಸವನ್ನು ಈಗಾಗಲೇ ಜೊಳ್ಳುಗುರು ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ಈ ಒಂದು ಹಿಂದೂ ಮಹಾಗಣಪತಿ ಎಂಟನೇ ವರ್ಷದ್ದು. ಇದಾಗಿತ್ತು ಇವತ್ತಿನ ವಿಶೇಷ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ D V G one Kannada, Davanagere.